Yes sir. Yes sir.
ಆ, ಎಲ್ಲರಿಗೂ ಎರಡು ಸಾವಿರ ಇಪ್ಪತ್ತೈದರದ್ದು ವರ್ಷದ ದೀಪಾವಳಿ ಶುಭಾಶಯಗಳು. ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ಗೆ ನೀವು ಎಲ್ಲರೂ ಇಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಹಾರ್ಟ್ ಫೆಲ್ಟ್ thanks. ಈ ವರ್ಷ ಈಗ ಹಂಗಾಮ್ ಸೀಸನ್ ಇನ್ನೊಂದು ಸ್ವಲ್ಪ ದಿವಸನಾಗ ಶುರು ಮಾಡೋದು ವಿಚಾರ ಐತಿ. ಈಗ ಸ್ವಲ್ಪ ಮಳೆ ಭಾಳ ಪ್ರೊಲಾಂಗ್ ಆಯ್ತು ಈ ಸಲ. ಇಲ್ಲಾಂದ್ರೆ ನಾವು ಅಕ್ಟೋಬರ್ ಹದಿನೈದಕ್ಕೆ ಶುರು ಮಾಡೋರಿದ್ದು. ಮತ್ತು ಈಗ ಹಸಿ ನೆಲ ಇರೋದ್ರಿಂದ ಕಬ್ಬು ಇನ್ನೂ ಅಷ್ಟು ಮೆಚ್ಯೂರ್ ಆಗಿಲ್ಲ. ಅದಕ್ಕೆ ನವಂಬರ್ ಒಂದಂತ ತಾರೀಕು ನಾವು ಇದು ಮಾಡಿದ್ವಿ. ನಮ್ದು ಶುಗರ್ ಫ್ಯಾಕ್ಟ್ರಿ ಅಸೋಸಿಯೇಷನ್ಸ್ ಎಲ್ಲರೂ ಕೂಡಿ ನವಂಬರ್ ಒಂದಂದರೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕಟಿಂಗ್ ಎಲ್ಲ ಶುರು ಮಾಡಿ ಸ್ಟೆಬಿಲೈಸ್ ಆಗಬೇಕು ಒಂದು ತಾರೀಕಿಗೆ. ಸೊ ಈ ವರ್ಷದ್ದು ಪರಿಸ್ಥಿತಿ ಹಿಂಗಾಗೈತಿ. ಈಗ ಕಬ್ಬದು ಎಫ್ ಆರ್ ಪಿ ಗೌರ್ಮೆಂಟ್ದವರು ಏರಿಸಿದಾರೋ, ಅದರದ್ದು ಯೋಗ್ಯ ದರ ಟ್ರಾನ್ಸ್ಪೋರ್ಟ್ದೆಲ್ಲ ನೋಡಿ ರೈತರಿಗೆ ಒಂದು ಒಳ್ಳೆ ದರನೂ ಸಿಗಬೇಕು. ಯಾಕಂದ್ರೆ ಎಲ್ಲ ಕಡೆ ತುಟ್ಟಿ ಆಗಿದ್ದೈತಿ ಈಗ. ಸೊ ರೈತರದ್ದು ಒಂದು ಎಕ್ಸ್ಪೆಕ್ಟೇಷನ್ ಐತಿ, ಈ ಸಲ ಚಲೋ ರೇಟ್ ಕೊಡ್ಬೇಕಂತ. ಮತ್ತು ರೈತರಿಗೂ ಗೊತ್ತಾಗೈತಿ ಈಗ ಕಬ್ಬದ್ದು ಬರೀ ಸಕ್ಕರೆ ಅಷ್ಟೇ ಅಲ್ಲ, ಈಗ ಎಥನಾಲ್ ಪ್ರೊಡಕ್ಷನ್ಗೂ ಹೊಂಟೈತೆ. ಸರಿ, ಎಥನಾಲ್ ಪ್ರೊಡಕ್ಷನ್ದು ವಿಷಯ ಹೇಳ್ಬೇಕಂದ್ರೆ ಈಗ ಗೌರ್ಮೆಂಟ್ದವರು ಪಾಲಿಸೀಸ್ ಭಾಳ ಚೇಂಜ್ ಮಾಡ್ತಾ ಇರ್ತಾರೆ. ಎಥನಾಲ್ ತಯಾರು ಮಾಡ್ರಿ ಮಾಡ್ರಿ ಅಂತ ಮಾಡ್ತಾ ಮಾಡ್ತಾನೆ ಒಮ್ಮೊಮ್ಮೆ ಆರ್ಡರ್ ಬಂದ್ಬಿಡ್ತವೆ, ಬಿ ಶುಗರ್ದಿಂದ ತಯಾರು ಮಾಡಬೇಡ್ರಿ, ಒಮ್ಮೆ ಇದು ಮಾಡಬೇಡ್ರಿ, ಒಂದು ಫಿಕ್ಸ್ಡ್ ಇರೋದಿಲ್ಲ. ಯಾವಾಗ ಗೌರ್ಮೆಂಟ್ದು ಎಥನಾಲ್ ಪಾಲಿಸಿ ಯಾವ ಮೊಮೆಂಟಿಗೆ ಚೇಂಜ್ ಆಗ್ತೈತಿ ನಮಗೂ ಗೊತ್ತಿಲ್ಲ. ಅದೊಂದು ಹೇಳ್ತೇನೆ ನಾನು. ಈಗ ನಿನ್ನೆಲ್ಲಿ ಮೊನ್ನೆ ಬಿ ಶುಗರ್ದಿಂದ ಎಥನಾಲ್ ಪ್ರೊಡಕ್ಷನ್ ಕಮ್ಮಿ ಮಾಡಿಬಿಟ್ರು ಸಡನ್. ಅದು ಆರ್ಡರ್ ಬಂತು. ಈ ಕಡೆ ಒಂದು ಸೈಡ್ ಅಂತಾರು ಡೆಫಿಸಿಟ್ ಐತಿ, ಎಥನಾಲ್ ಬೇಕು ಬೇಕು ಅಂತ. ಬಟ್ ಆರ್ಡರ್ ಬರ್ತದೆ ಎಥನಾಲ್ದ ಈ ಸಲ ಕೋಟಾ ಎಲ್ಲ ಫ್ಯಾಕ್ಟ್ರಿಗೆ ಸ್ವಲ್ಪ ಕಡಿಮೆನೇ ಆಗಿಬಿಡ್ತು. ಕರ್ನಾಟಕ ಹೈಯೆಸ್ಟ್ ಐತಿ ಇಡೀ ನ್ಯಾಷನಲ್ ಎಥನಾಲ್ ಕೋಟಾ ಒಳಗೆ. ಕರ್ನಾಟಕ ಮಹಾರಾಷ್ಟ್ರ ಮ್ಯಾಕ್ಸಿಮಮ್ ಐತಿ. ಆಮೇಲೆ ಯು ಪಿ ಬೇರೆ ಬೇರೆ ರಾಜ್ಯಗಳದ. ಬಟ್ ನಮ್ದು ಈ ಸಲ ಕೋಟಾ ಕಡಿಮೆ ಆಗಿಬಿಟ್ಟಿದೆ. ಅದು ಒಂದು. ಹಾಂ ಹಾಂ ಸಿರಪ್ ಟು ಎಥನಾಲ್ ಭಾಳ ಕಡಿಮೆ ಆಗಿದ್ದೈತಿ, ಅದು ಒಂದು.
ಸಿರಪ್ ಐತಿ.
ಮತ್ತು ಎಲೆಕ್ಟ್ರಿಸಿಟಿ ಮೊದಲಿನ ಹಂಗಿಲ್ಲ, ಈಗ ಎಲ್ಲ ಸೋಲಾರ್ ಗೀಲಾರ್ ಬಂದು ಎಕ್ಸೆಸ್ ಕರೆಂಟ್ ಐತಿ. ಹಿಂಗಾಗಿ ಅದ್ರ ಮೇಲೆ ನಮಗೂ ಅಷ್ಟು ಅದ್ರದ್ದು ಬಗ್ಗೆ ಇನ್ಕಮ್ ಏನಿದಿಲ್ಲ. ಮತ್ತು ಶುಗರ್ದ ರೇಟ್ ಏನೈತಲ್ಲ, ನಾವು ಏನು ಮಾಡಿದ್ವಿ, ಮೂರು ವರ್ಷದ ಹಿಂದೆ ಹೇಳಿದ್ವಿ ಎರಡು ಸಾವಿರ ಇಪ್ಪತ್ತೈದಕ್ಕೆ ನಲ್ವತ್ತು ರೂಪಾಯಿ ದಾಟತಿತ್ತಂತ. ಇನ್ನೂ ಮೂವತ್ತಾರು ಮೂವತ್ತೇಳಗೆ ನಿನ್ನೆ ಮಾರಿದೆವು ಶುಗರ್. ಮೂವತ್ತೆಂಟದ್ದು ದಾಟೋದು ಪ್ರಶ್ನೆನೇ ಇಲ್ಲ, ಮೂವತ್ತಾರನೇ ಮೂವತ್ತೇಳು. ಸೊ ಶುಗರ್ ರೇಟು ಏರ್ತಾ ಇಲ್ಲ. ಸೊ ನಮ್ಮ ಎಂಡ್ ಪ್ರಾಡಕ್ಟ್ಸ್ ಕಡೆ ಪ್ರಾಬ್ಲಮ್ ಬರ್ತಾ ಇದೆ. ಕಾಸ್ಟ್ ಕನ್ವರ್ಷನ್, ಸ್ಯಾಲ್ರಿ ಗಿಲ್ರಿ ಇದೊಂದು ಪ್ರಾಬ್ಲಮ್. ಸೊ ರಾ ಮಟೀರಿಯಲ್ಲು ಏರ್ಸ್ಕೋಬೇಕು. ಸೊ ಇದರಿಂದ ಸ್ವಲ್ಪ ಫ್ಯಾಕ್ಟ್ರಿಗಳಿಗೆ ಸ್ವಲ್ಪ ತೊಂದರೆ ಐತಿ. ಅದನ್ನು ಹೇಗೆ ಸಾಲ್ವ್ ಮಾಡಬೇಕು ಅದನ್ನು ವಿಚಾರ ಮಾಡ್ತೇವೆ ನಾವು. ಅಪ್ರೋಚ್ ಆಗ್ತೇವೆ ಗೌರ್ಮೆಂಟ್ಗೆ, ಮತ್ತು ರೈತರಿಗೂ ನಾವು ಅವ್ರಿಗೂ ಸಹಕಾರ ಮಾಡ್ರಿ ಅಂತ ಹೇಳ್ತೇವೆ. ನಮ್ದೇನು ವಿಚಾರ, ರೈತರು ಒಂದು ಸ್ವಲ್ಪ ಒಮ್ಮೊಮ್ಮೆ ಫ್ಯಾಕ್ಟ್ರಿ ವಿರುದ್ಧ ಬರ್ತಾರೆ, ಹಿಂಗೆ ನಮ್ಗೆ ಈ ರೇಟ್ ಬೇಕು ಅದು ಬೇಕು. ಬಟ್ ರೈತರು ಸ್ವತಃ ಆರ್ಗನೈಸೇಷನ್ ಸಂಘಟನಾ ಡೈರೆಕ್ಟ್ ಗೌರ್ಮೆಂಟ್ ಕಡೆ ಹೋಗಿ ಅಲ್ಲಿ ಮಾಡಿದ್ರೆ ಗೌರ್ಮೆಂಟ್ ಮೊದಲು ಅಗ್ರಿ ಆಗ್ತಾರೆ. ರೈತರದ್ದು ಒಂದು ಇದು ಬಂತಂದ್ರೆ ಅವ್ರದ್ದು ಸತ್ಯಾಗ್ರಹ ವಿತ್ಯಾಗ್ರಹ ಅವ್ರ ಮುಂದೆ ಬಂತಂದ್ರೆ ಏ ಇಮಿಡಿಯೇಟ್ಲಿ ಮಾಡೋಣ ಅಂತ. ಸೊ ಅದು ಆತಂದ್ರೆ ನಮಗೂ ಚಲೋ ಆಗ್ತದೆ, ನಿಮ್ಮ ಅವ್ರಿಗೂ ಎಲ್ಲ ರೇಟ್ ಕೊಡಲಿಕ್ಕೆ ಅದು ನಮಗೆ ಸರಿ ಹೊಂತೈತಿ. ಸೊ ಈ ಸಲ ನಾವು ಹನ್ನೆರಡು ಲಕ್ಷ ಕ್ರಶ್ ಮಾಡ್ಬೇಕಂತ ವಿಚಾರ ಮಾಡ್ತೇವೆ. ಹೋದ ವರ್ಷ ಹತ್ತು ದಾಟಬೇಕಂತ ಮಾಡಿದ್ವಿ, ಅದು ಎಂಟು ದಾಟಿ ಹೋಗಾಕ ನಮ್ಗೆ ತ್ರಾಸ ಭಾಳ ಆಯ್ತು. ಏನು ನಮ್ಮದು ಸ್ವಲ್ಪ ಗ್ಯಾಂಗ್ ಪ್ರಾಬ್ಲಮ್ ಬಂತು, ಬಟ್ ಕಬ್ಬದು ಸಡನ್ ಒಮ್ಗಿಲೇನ ಕಡಿಮೆ ಆಗಿಬಿಡ್ತು ಆ ಟೈಮ್ದಾಗ. ಎಲ್ಲ ಹಾಂ ಅದ ಪರ್ ಇದಕ್ಕೆ ಕಾಣಿಸಾಕಿತ್ತು, ಬಟ್ ಅದು ನೋಡಿದ್ರೆ ಆಮೇಲೆ ಎಲ್ಲರಿಗೂ ಎಲ್ಲರದು ಟೆನ್ ಪರ್ಸೆಂಟ್ ಕಮ್ಮಿ ಆಗಿತ್ತಲ್ಲ ಹೋದ ವರ್ಷ ಫ್ಯಾಕ್ಟ್ರಿಗಳದೆಲ್ಲ ಕಬ್ಬು ಇದು ಈಲ್ಡ್.
ಎಲ್ಲರೂ ಕಮ್ಮಿ ಆಗಿದೆ.
ಸೊ ಹಿಂಗಾಗಿ ಅದು ಸಡನ್ ಇತ್ತು. ಈ ಸಲ ಐತಿ ನೋಡೋಣ, ಈ ಸಲ ದೇವ್ರದ ಇಚ್ಛಾಲೆ ನಾವು ಒಳ್ಳೇದಾಗಿ ಮಾಡ್ಬೋದು. ಸೊ ನಾವು ಏನು ಮುಂದಿನ ಏನು ವಿಚಾರ ಮಾಡೋದೆಲ್ಲ ಹೇಳ್ತೀವಿ.
ಫ್ಯಾಕ್ಟ್ರಿ ಶೇರ್ ಮಾಡ್ತೀವಿ ಅನ್ನುವಂಥ
ಇಲ್ಲ, ಏನಾಗಿದೆ ನಾನು ನಿಮಗೊಂದು ಹೇಳ್ತೇನೆ. ಈಗ ನಾವು ಫ್ಯಾಕ್ಟ್ರಿ ಶುರು ಮಾಡಿದ್ದು ಎರಡು ಸಾವಿರ ಹನ್ನೆರಡರಾಗ. ಎರಡು ಸಾವಿರ ಹನ್ನೆರಡರಾಗ ನಾವು ಇಕ್ವಿಟಿ ಹಾಕಿ ಈಗ ಎರಡು ಸಾವಿರ ಹದಿಮೂರು ವರ್ಷ ಆಯ್ತು. ಈಗ ಹದಿಮೂರು ವರ್ಷದಾಗ ಅಫಿಷಿಯಲಿ ಏನೂ ಡಿವಿಡೆಂಡ್ ಏನೂ ಕೊಟ್ಟಿಲ್ಲ ನಮ್ಮ ಇನ್ವೆಸ್ಟರ್ಸ್ಗೆ, ಯಾವುದೂ ಏನೂ ಕೊಟ್ಟಿಲ್ಲ. ಬರೀ ಒಂದು ಸ್ವಲ್ಪ ಸಕ್ಕರೆ ಒಂದು ಸ್ವಲ್ಪ ಕೊಡ್ತಾರೆ ಪರ್ ಅವ್ರ ಶೇರ್ಸಿಗೆ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿಲ್ಲ. ಅದು ಒಂದೊಂದು ವರ್ಷ ಕೊಟ್ಟಿತ್ತು, ಒಂದೊಂದು ವರ್ಷ ಕೊಟ್ಟಿಲ್ಲ. ಇದು ಒಂದು. ಬಟ್ ಫ್ಯಾಕ್ಟ್ರಿ ಸಸ್ಟೈನ್ ಆಗಕ್ಕೆ ಅಂದ್ರೆ ಒಂದು ನಡ್ಕೋತ ಹೋಗಕ್ಕೆ ಎನ್ ಪಿ ಎ ಆಗಬಾರ್ದು. ಎಷ್ಟು ಪ್ರತಿ ವರ್ಷ ನೂರ ಐವತ್ತು ನೂರ ಅರವತ್ತು ಕೋಟಿ ಲೋನ್ ತಗೋದ, ಆ ಲೋನ್ ತೊಗೊಂಡು ಈ ಕಡೆ ಹಾಕಿ ಮತ್ತೆ ಅದು ಸಕ್ಕರೆ ಮಾಡಿ ಮತ್ತೆ ಲೋನ್ ವಾಪಸ್ ಕೊಡೋದು, ಶಾರ್ಟ್ ಟರ್ಮ್ ಲೋನ್. ಈ ವರ್ಷ ಏನಾಯ್ತಂದ್ರೆ B D C C bank ಹದಿನೆಂಟು ಬ್ಯಾಂಕ್ ಅಪ್ಲೈ ಮಾಡಿದ್ರು ಶುಗರ್ ಫ್ಯಾಕ್ಟ್ರಿ ಒಳಗೆ. ಅದ್ರ ಬರೀ ಎಂಟು ಫ್ಯಾಕ್ಟ್ರಿ ಅಷ್ಟೇ ಲಿಸ್ಟ್ ಮಾಡಿದ್ರು, ಮತ್ತು ಮೂರು ಫ್ಯಾಕ್ಟ್ರಿಗೆ ಸ್ಯಾಂಕ್ಷನ್ ಮಾಡಿದ್ರು, ಮೂರೇನು ನಾಲ್ಕು ಫ್ಯಾಕ್ಟ್ರಿ. ಯಾರ್ದು ಅಕೌಂಟ್ ಚಲೋ ಐತೆ ಅದ್ರ ನಮ್ಮ ಲಕ್ಕಿಲಿ ನಮ್ದು ಅಕೌಂಟಿಂಗ್ ಬೆಸ್ಟ್ ಅಕೌಂಟಿಂಗ್ ಐತೆ ಅಂತ ತಗೊಂಡೆ ನಮ್ಮ ಬಾಲಚಂದ್ರ ಸಾಹೇಬರು ಮತ್ತು ಜೊಲ್ಲೆ ಅವರು ಅವರೆಲ್ಲ ಡೈರೆಕ್ಟರ್ಸ್ ಅವರೆಲ್ಲ ಕೂಡಿ ಹೇಳಿದ್ರು, ನಿಮ್ದು ಐತೆ ನಾವು ನಿಮ್ಮನ್ನು ಸ್ಯಾಂಕ್ಷನ್ ಮಾಡ್ತೀವಿ ಒಂದು ಮತ್ತೊಂದು ಎರಡು ಮೂರು, ಇಲ್ಲಾಂದ್ರೆ ಯಾರಿಗೂ ನಾವು ಈ ವರ್ಷದಿಂದ ಶುಗರ್ ಫ್ಯಾಕ್ಟ್ರಿಗೆ ಲೋನ್ ಕೊಡೋದು ನಾವು ಕೊಡೋದಿಲ್ಲ. ಅದೊಂದು ಪ್ರಾಬ್ಲಮ್ ಬಂತು. ಮತ್ತು ಲಾಸ್ಟ್ ಹತ್ತು ಹನ್ನೆರಡು ವರ್ಷದಿಂದ ಮೊದಲು ಒಂದು ನಾಲ್ಕೈದು ವರ್ಷ ನಮ್ಮದು ಬೇರೆ ಬಿಸ್ನೆಸ್ ಇನ್ಕಮ್ದಿಂದ ನಾವು ಸ್ವಲ್ಪ ನಡೀಲಿ, ಈ ವರ್ಷ ಮುಂದಿನ ವರ್ಷ ಚಲೋ ಆಗ್ಬೋದು, ಎಕ್ಸ್ಪಾನ್ಷನ್ ಮಾಡೋಣ, ಅಂಡರ್ ಕ್ರಷಿಂಗ್ ಕಮ್ಮಿ ಐತಿ, ಮುಂದಿನ ವರ್ಷ ಕ್ರಷಿಂಗ್ ಹೆಚ್ಚಾಗ್ತೈತಿ. ಹಿಂಗಾಗಿ ನಮ್ದು ಅನ್ಸೆಕ್ಯೂರ್ಡ್ ಲೋನ್ ಅಂತ ಒಂದು ಏನು ಇರ್ತೈತಿ, ನಾವು ಹಾಕಿದ ಅಮೌಂಟ್ ಬೇರೆ, ಮತ್ತು ಅಲ್ಲ ಅನ್ಸೆಕ್ಯೂರ್ಡ್ ಲೋನ್ ಬೇರೆ ಕಂಪ್ನಿದಿಂದ ಅದು ಏರ್ಕೋತೋತ, ಅದು ಈಗ ಆಲ್ಮೋಸ್ಟ್ ಈಕ್ವಲ್ ಆಗೈತಿ. ನಮ್ದು ಏನು ಹಾಕಿದ್ ರೊಕ್ಕಿಲ್ಲ ಅದು ಆ ಲೆವೆಲ್ ಬಂದು ಮುಟ್ಟಾಕತ್ತಿದ್ದಿ. ಸೊ ಲೋನ್ ಬರ್ಡನ್ನ ಇದು ಹಿಂಗಾಗಿ ಸಡನ್ ಲಾಸ್ಟ್ ಇಯರ್ ನಮ್ಗೆ ಹತ್ತು ಸಹಿತ ಕ್ರಾಸ್ ಆಗಲಿಲ್ಲ, ಎಂಟೂರಿಗೆ ಸ್ವಲ್ಪ ಲಾಸ್ ಆಗಿತ್ತು. ಸೊ ನಮ್ದು ವಿಚಾರ ಏನೈತಂದ್ರೆ ಈಗ ಎಕ್ಸ್ಪಾನ್ಷನು ಮಾಡಕ್ ಬೇಕು. ಈಗ ನಮ್ದು ಈಗ ಎಂಟೂವರೆ ಸಾವಿರ ಐತಿ, ಹನ್ನೆರಡು ಸಾವಿರಕ್ಕೆ ಹೋಗ್ಬೇಕು. ಎರಡು ನೂರು K L P D plant ಐತಿ, ಬಟ್ ಒಳಗೆ ಹಿಂದೆ ಹಿಂಗೆ ಮಾಡ್ಯುಲರ್ ಮಾಡಿದೆಲ್ಲ ಅದು ನಾಲ್ಕುನೂರು ಕೆ ಎಲ್ ಪಿ ಡಿ ಐತಿ ಒಳಗೆ ಮಷಿನರಿ ಎಲ್ಲ. ಸೊ ಅದನ್ನು ಎಕ್ಸ್ಪಾನ್ಷನ್ ಮಾಡಿ ಅದಕ್ಕೆ ಇದು ಮಾಡಬೇಕು. ಸೊ ಇದಕ್ಕೆ ನಮ್ಮ ಕಡೆ ಬಂಡವಾಳ ಇಲ್ಲ, ಕ್ಯಾಪಿಟಲ್ ಅದನ್ನ ಎಕ್ಸ್ಪಾನ್ಷನ್ ಮಾಡಕ್ಕೆ. ಸೊ ನಾವು ಜಾಯಿಂಟ್ ವೆಂಚರ್ ಸಲುವಾಗಿ ಅದು ಎಥನಾಲ್ ಪ್ಲಾಂಟಿಗೆ ಯಾರು ಶೇರ್ಸ್ ನಮಗೆ ತೊಗೊಂಡು ಸ್ವಲ್ಪ ಅದನ್ನ ಇನ್ವೆಸ್ಟ್ ಮಾಡ್ತಾರೋ ಅದ್ರ ನಾವು ಈಗ ವಿಚಾರ ನಡೆಸಿದೆವು. ಈ ವರ್ಷ ಜರ್ಕತ್ತ ನಾವು ಹನ್ನೆರಡು ಲಕ್ಷ ದಾಟಿದ್ದು, ಯಾವ ಹೊರಗಿನ ಇನ್ವೆಸ್ಟರ್ಸ್ ಎಲ್ಲ ಏನೂ ಇಲ್ಲ, ನಾವು ಅದನ್ನ ಇದು ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ನಮ್ಮ ಶೇರ್ಸ್ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ ಮುಂದಿನ ವರ್ಷದ ಎಕನಾಮಿಕ್ಸ್ ನೋಡೋಕೆ. ಈ ಇರೋ ನಮ್ಮ ಎಥನಾಲ್ ಪ್ಲಾಂಟ್ನಾಗ ಯಾರು ಇನ್ವೆಸ್ಟರ್ಸ್ ಬರ್ತಾರೆ, ಭಾಳ ಮಂದಿ ತಯಾರದಾರೆ ಎಥನಾಲ್ ಪ್ಲಾಂಟಿಗೆ. ನಾರ್ತ್ದಿಂದ ಆ ಕಡೆಯಿಂದ ಕೆಲವರು ಇವನ್ ಫಾರಿನ್ ಇನ್ವೆಸ್ಟರ್ಸು ಥ್ರೂ ಇಂಡಿಯನ್ ಏಜೆನ್ಸಿಗಳಿಂದ ನಮ್ಗೆ ಇನ್ವೆಸ್ಟ್ ಮಾಡ್ತೇವೆ ಎಥನಾಲ್ ಪ್ಲಾಂಟ್. ಅವರಿಗೆ ಶುಗರ ಬ್ಯಾಕ್ ಬಾಕಿ ಸೈಡ್ ಎಲೆಕ್ಟ್ರಿಕಲ್ ಇದ್ರೊಳಗಿಲ್ಲ ಇಂಟ್ರೆಸ್ಟ್. ಸೊ ಆ ಇನ್ವೆಸ್ಟರ್ ಸಲುವಾಗಿ ನಾವು ಕೆಲವೊಂದು ವಿಚಾರ ಮಾಡಬೇಕಾಗ್ತದೆ. ಜರ್ಕತ್ತ ಹನ್ನೆರಡು ಲಕ್ಷ ದಾಟ್ತು ನಮ್ದು ಎಕನಾಮಿಕ್ಸ್ ಅಟ್ಲೀಸ್ಟ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನಂಗೆ ಫೈನಾನ್ಷಿಯಲ್ ಬರ್ಡನ್ ಕಮ್ಮಿ ಆಯ್ತು, ಮುಗಿದೋತು. ಯಾರು ನಮ್ಗೆ ಏನೂ ಬೇಡ, ನಾವು we can go ahead very well. ಇಷ್ಟನ್ನು ಹೇಳ್ಬೇಕು.
ಸರ್, ಈಗ ಬೆಲೆ ಏರಿಕೆ ವಿಚಾರವಾಗಿ ಮಾತಾಡಿದ್ವಿ, ರೈತರು ಮುಂದೆ ಹೋಗ್ಬೇಕು ಅಂತ ಹೇಳ್ತಾರೆ. ಸರ್, ಕಾರ್ಖಾನೆ ಮಾಲೀಕರು ಯಾಕೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ?
ರೈತರು ಮತ್ತು ನೀವು ಜೊತೆಯಾಗಿ.